ಇದು ನೀಲನಭಕ್ಕೆ ನೂಲ ಏಣಿ ಭಾಗ ಇಪ್ಪತ್ತೆಂಟು. ಅವನು ಕಾರು ಓಡಿಸುತ್ತಿದ್ದರೆ ಮುಖ ಊದಿಸಿ ಕುಳಿತಿದ್ದಳು ಶಿಶಿರ. ಆಸ್ಪತ್ರೆಗೆ ಹೋಗಲು ಒಂದಿಷ್ಟೂ ಇಷ್ಟವಿಲ್ಲ. ಅವನ ತೋಳಿಗೆ ರಪರಪನೆ ಗುದ್ದಿದವಳು, ನೀನು ಸರಿಯಿಲ್ಲ ಅಮರ್ತ್ಯ, ದೊಡ್ಡ ಚೀಟರ್, ಸುಳ್ಳು ಹೇಳಿ ಕರೆಸಿಕೊಂಡೆ ಅಲ್ವಾ? ನಂಗೆ ಆಸ್ಪತ್ರೆಗೆ ಹೋಗೋಕೆ ಇಷ್ಟ ಇಲ್ಲ, ಇಲ್ಲೇ ಗಾಡಿ ನಿಲ್ಲಿಸು ಪ್ಲೀಸ್ ಎಂದು ಸೊರಗುಟ್ಟುತ್ತಾ ಬೇಡಿಕೊಂಡಳು. ಜಗ್ಗಲಿಲ್ಲ ಅಮರ್ತ್ಯ. ತನ್ನಷ್ಟಕ್ಕೆ ತಾನು ಗಾಡಿ ಓಡಿಸುತ್ತಿದ್ದ. ಅವಳತ್ತ ತಿರುಗಲೂ ಇಲ್ಲ. ಅಮರ್ತ್ಯ ಪ್ಲೀಸ್ ಮತ್ತೆ ರಾಗ ಎಳೆದಳು ಶಿಶಿರ. ನೋಡು, ಬಾಯಿ ಮುಚ್ಕೊಂಡು ಕೂತ್ಕೋ. ಜ್ವರ ಇದ್ದರೂ ಅದೆಷ್ಟು ಮಾತಾಡ್ತೀಯ ನೀನು? ಮೈ ಸುಡುತ್ತಿದ್ದರೂ ಮಾತಾಡುವಷ್ಟು ಎನರ್ಜಿ ಎಲ್ಲಿಂದ ಬರುತ್ತೆ ನಿಂಗೆ? ಅವಳತ್ತ ತಿರುಗದೆಯೇ ಕೇಳಿದ್ದ. ಉತ್ತರಿಸದೆ ಮುದುಡಿ ಕುಳಿತುಕೊಂಡಳು. ಆಸ್ಪತ್ರೆ ತಲುಪುವವರೆಗೂ ಉಸಿರೆತ್ತಲಿಲ್ಲ ಹುಡುಗಿ. ಕಾರು ನಿಲ್ಲಿಸಿದ ನಂತರವೂ ಮುಖ ಗಂಟಿಕ್ಕಿ ಕುಳಿತಿದ್ದಳು. ಕೆಳಗಿಳಿಯದೆ ನಕರ ತೋರಿಸುತ್ತಿದ್ದವಳನ್ನು ಪುನಃ ಎತ್ತಿಕೊಂಡೇ ನಡೆದ ಅಮರ್ತ್ಯ. ಡಾಕ್ಟರ್, ನಂಗೆ ಏನು ಜಾಸ್ತಿ ಜ್ವರ ಇಲ್ಲ. ಬರೀ ಟ್ಯಾಬ್ಲೆಟ್ಸ್ ಬರೆದುಕೊಡಿ ಸಾಕು. ನಾನು ತುಂಬ ಸ್ಟ್ರಾಂಗ್. ಇಂಜೆಕ್ಷನ್ ಚುಚ್ಚೋದೇನು ಬೇಡ. ಮಲಗಿದ್ದಲ್ಲಿಯೇ ಬಡಬಡಿಸಿದವಳನ್ನು ಕಂಡು ಅಮರ್ತ್ಯನತ್ತ ತಿರುಗಿದರು ಡಾಕ್ಟರ್. ಡಾಕ್ಟರ್, ಗೋ ಅಹೆಡ್ ಎಂದು ಕೈಕಟ್ಟಿ ನಿಂತುಬಿಟ್ಟನವ. ಕೈಕಾಲುಗಳಲ್ಲಿ ನಡುಕ ಶುರುವಾಗಿತ್ತು ಶಿಶಿರಳಿಗೆ. ಮೂತಿಯುಬ್ಬಿಸಿ ಕಣ್ಣಲ್ಲೇ ಬೇಡಿಕೊಂಡಳು. ಒಂದಿನಿತೂ ಕರಗಲಿಲ್ಲ ಅಮರ್ತ್ಯ. ಅವಳನ್ನು ಪರೀಕ್ಷಿಸಿ ಇಂಜೆಕ್ಷನ್ ಹೊರತೆಗೆದರು ಡಾಕ್ಟರ್. ಅವಳ ಕಣ್ಣುಗಳು ಗಾಬರಿಯಿಂದ ಗೋಲಿ ಗಾತ್ರವಾದವು. ನೋ ಎಂದು ಕಿರುಚುತ್ತಾ ಮೇಲೆದ್ದವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡ ಅಮರ್ತ್ಯ. ಶಿಶಿರಾ, ಕಾಮ್ ಡೌನ್, ಏನೂ ಆಗಲ್ಲ, ಚಿಕ್ಕ ಇಂಜೆಕ್ಷನ್ ಅಷ್ಟೇ, ಇರುವೆ ಕಚ್ಚಿದಷ್ಟೂ ನೋವಾಗಲ್ಲ ಎಂದು ಸಮಾಧಾನಿಸಿದ. ಆದರೆ ಶಿಶಿರಾಳ ಭಯವಿಳಿಯಲಿಲ್ಲ. ಅದು ಚಿಕ್ಕ ಸೂಜಿನಾ? ಕಣ್ಣಲ್ಲಿ ಕುಂಬಳಕಾಯಿ ಇಟ್ಟುಕೊಂಡಿದ್ದೀಯಾ ನೀನು? ನೋಡಲ್ಲಿ ಎಮ್ಮೆ ಗಾತ್ರದಲ್ಲಿದೆ. ಪ್ಲೀಸ್ ಅಮರ್ತ್ಯ, ಬಾ ಹೊರಟು ಹೋಗೋಣ ಮೂಗೆಳೆಯುತ್ತಾ ಅಳತೊಡಗಿದಳು. ಅವಳನ್ನು ಎದೆಗೊತ್ತಿಕೊಂಡು ತಲೆ ನೇವರಿಸುತ್ತಾ, ಶ್ಶ್, ಏನೂ ಆಗಲ್ಲ, ಇಂಜೆಕ್ಷನ್ ಹಾಕಿಲ್ಲಾಂದ್ರೆ ಜ್ವರ ವಾಸಿ ಆಗಲ್ಲ ಎನ್ನುತ್ತಲೇ ಡಾಕ್ಟರ್ಗೆ ಕಣ್ಸನ್ನೆ ಮಾಡಿದ್ದ. ಅದನ್ನು ಅರಿಯುತ್ತಲೇ ತಡಮಾಡದೆ ಮೆಲ್ಲಗೆ ಅವಳ ತೋಳಿಗೆ ಇಂಜೆಕ್ಷನ್ ಚುಚ್ಚಿಬಿಟ್ಟರು ಡಾಕ್ಟರ್. ಅಮ್ಮಾ ಕಿರುಚಿದವಳನ್ನು ಇನ್ನಷ್ಟು ಗಟ್ಟಿಯಾಗಿ ಅಪ್ಪಿ ಸಂತೈಸಿದ್ದ. ಅವಳು ಸುಧಾರಿಸಿಕೊಳ್ಳುವವರೆಗೂ ಹಾಗೆಯೇ ಹಿಡಿದಿದ್ದನು. ತಲೆ ಎತ್ತಿ ಅಮರ್ತ್ಯ, ತುಂಬ ನೋವಾಗ್ತಿದೆ ಎಂದಳು ಮಕ್ಕಳಂತೆ ಪುಟ್ಟ ಮುಖ ಮಾಡಿ. ಸ್ವಲ್ಪ ಹೊತ್ತು ಅಷ್ಟೇ, ಸರಿ ಹೋಗುತ್ತೆ ತನ್ನ ಹಿಡಿತವನ್ನು ಸಡಿಲಿಸಲಿಲ್ಲ ಅವ. ಪುಟ್ಟ ಮಕ್ಕಳನ್ನು ಸಂತೈಸುವಂತಿತ್ತು ಅವನ ವರಸೆ. ಕೆಲಹೊತ್ತಿನ ಬಳಿಕ ಚೇತರಿಸಿಕೊಂಡಳು ಶಿಶಿರ. ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಬರೆದು ಕೊಟ್ಟರು. ಅವಳನ್ನು ಮತ್ತೆ ಅಲ್ಲಿಂದ ಜೋಪಾನವಾಗಿ ವಾಪಸ್ಸು ಕರೆತಂದನು ಅಮರ್ತ್ಯ. ಮೊದಲಿಗಿಂತ ತುಸು ಮೆತ್ತಗಾಗಿದ್ದಾಳೆ ಎನಿಸಿತು. ಸುಮ್ಮನೆ ಕಿಟಕಿಯ ಹೊರಗೆ ನೋಟ ನೆಟ್ಟು ಕುಳಿತುಬಿಟ್ಟಿದ್ದಳು. ಶಿಶಿರಾ ಮೆಲ್ಲಗೆ ಕರೆದನು. ಹಾಂ.
Are you okay? ಸರಪಟಾಕಿಯಂತೆ ಮಾತನಾಡಿ ತಲೆ ತಿಂದು ಬಿಡುತ್ತಿದ್ದವಳು ಈಗ ಮೌನವಾಗಿರುವುದನ್ನು ಸಹಿಸಲಾಗಲಿಲ್ಲ ಅಮರ್ತ್ಯನಿಗೆ. ನಂಗೆ ತುಂಬ ನೋವಾಯ್ತು ಅವಳ ಕಣ್ಣುಗಳು ತುಂಬಿಕೊಂಡಿದ್ದವು. ಏನು ಹೇಳಬೇಕೋ ತೋಚಲಿಲ್ಲ ಅಮರ್ತ್ಯನಿಗೆ. ಪಿಜಿ ತಲುಪುವವರೆಗೂ ತುಟಿ ಬಿಚ್ಚಲಿಲ್ಲ ಅವನು. ಪಿಜಿಯ ಎದುರು ಗಾಡಿ ನಿಂತಾಗ ಕೆಳಗಿಳಿದಳು. ಮೆಲ್ಲಗೆ ಹೆಜ್ಜೆ ಇಡುತ್ತಾ ನಡೆಯುತ್ತಿದ್ದವಳನ್ನು ಕರೆದ. ಶಿಶಿರಾ. ಹಿಂದು ತಿರುಗಿ ನೋಡಿದಳು ಶಿಶಿರಾ. ಅವಳ ಬಳಿ ಬಂದವನು ಮುಂಗುರುಳನ್ನು ಹಿಂದೆ ಸರಿಸಿ ಟೇಕ್ ಕೇರ್ ಎಂದನು. ತಲೆಯಾಡಿಸಿ ಒಳ ನಡೆದಳು ಶಿಶಿರಾ. ಅವಳು ಮರೆಯಾಗುವವರೆಗೂ ಕಾರಿಗೆ ಒರಗಿ ಅಲ್ಲಿಯೇ ನಿಂತಿದ್ದನು ಅಮರ್ತ್ಯ. ಅಂದು ಮಗಳನ್ನು ನೋಡಲು ಹಳ್ಳಿಗೆ ಬಂದಿದ್ದರು ಮಂಜುನಾಥ್. ಹಳ್ಳಿಯ ಗಂಧ ಗಾಳಿಗೂ ತಿಳಿಯದವಳು ಅಲ್ಲಿಗೆ ಹೇಗೆ ಒಗ್ಗಿಕೊಂಡಿದ್ದಾಳೋ ಎಂಬ ಕುತೂಹಲ. ಕರೆಗಂಟೆ ಮೊಳಗಿದಾಗ ಬಾಗಿಲು ತೆರೆದವಳಿಗೆ ಹೊರಗೆ ನಿಂತ ಅಪ್ಪನನ್ನು ಕಂಡು ಆಶ್ಚರ್ಯವಾಗಿತ್ತು. ಡ್ಯಾಡೀ ಅಚ್ಚರಿಯಿಂದ ಕಣ್ಣರಳಿಸಿದಳು ಅನೂಹ್ಯ. ಪರವಾಗಿಲ್ಲ ಅನು, ನಾನಂದುಕೊಂಡೆ ಎರಡೇ ದಿನಕ್ಕೆ ಹಳ್ಳಿವಾಸ ಸಾಕಾಗಿ ಓಡಿ ಬರುತ್ತೀಯಾ ಅಂತ. ಇಲ್ಲಿನ ಪರಿಸ್ಥಿತಿ ಬೇರೆಯೇ ಇದೆ ಒಳ ಬಂದು ಹುಬ್ಬೇರಿಸಿದರು. ನಿಮ್ಮ ಮಗಳನ್ನ ಅಷ್ಟು ವೀಕ್ ಅಂದುಕೊಂಡಿದ್ರಾ ಡ್ಯಾಡಿ? ಒಮ್ಮೆ ಹಿಡಿದ ಕೆಲಸವನ್ನು ಸಾಧಿಸದೆ ಬಿಡುವವಳಲ್ಲ ನಾನು ಕೈಕಟ್ಟಿ ಹೇಳಿದಳು ಅನು. ಅದು ಗೊತ್ತಿರುವ ವಿಷಯವೇ ತಾನೆ? ಸರಿ, ನಾನೇ ಸೋತೆ ಎಂದು ಒಪ್ಪಿಕೊಳ್ಳುತ್ತೇನೆ. ಸಾಕು ನೀನಿಲ್ಲಿದ್ದದ್ದು ಎಂದರು. ಅವಳು ಒಮ್ಮೆ ಇದ್ದಂತೆ ಮತ್ತೊಮ್ಮೆ ಇರುವುದಿಲ್ಲವೆಂದು ಬಲ್ಲರು ಮಂಜುನಾಥ್. ಅವಳನ್ನು ಇನ್ನಷ್ಟು ಸತಾಯಿಸುವುದು ಸರಿಯಲ್ಲವೆನಿಸಿತ್ತು. ಅವರ ಮಾತಿಗೆ ಉತ್ತರಿಸದೆ ಅಡುಗೆ ಮನೆ ಹೊಕ್ಕು ಕಾಫಿ ಮಾಡತೊಡಗಿದಳು ಅನು. ಗೊಂದಲವಾಯಿತು ಮಂಜುನಾಥ್ಗೆ. ತಮ್ಮ ಮಾತಿಗೆ ಖುಷಿಯಿಂದ ಒಪ್ಪುವವಳು ಎಂದುಕೊಂಡಿದ್ದರಲ್ಲವೇ? ಮಮ್ಮಿ ಹೇಗಿದ್ದಾರೆ? ನೀರಿಗೆ ಹಾಲು ಸರುವುತ್ತಾ ಒಳಗಿನಿಂದಲೇ ಕೇಳಿದ್ದಳು. ಮಗಳ ನಡೆಯನ್ನು ಕಂಡು ವಿಚಿತ್ರವೆನಿಸಿತು ಅವರಿಗೆ. ಅನು, ನಾನು ಏನು ಹೇಳಿದ್ದೆ ಅಂತ ಕೇಳಿಸಿಕೊಂಡೆ ತಾನೆ? ನಮ್ಮ ಕಾಲೇಜಿನ ಉಸ್ತುವಾರಿಯನ್ನ ನಿನಗೇ ಕೊಡಲು ನಾನು ಒಪ್ಪಿದ್ದೇನೆ. ಇನ್ನು ನೀನು ಈ ಹಳ್ಳಿಯಲ್ಲಿರುವ ಅವಶ್ಯಕತೆಯಿಲ್ಲ ಎಂದರು. ಐದು ನಿಮಿಷದ ಬಳಿಕ ಕಾಫಿ ಕಪ್ ತಂದು ಅವರ ಮುಂದೆ ಚಾಚಿದಳು ಅನು. ಹುಬ್ಬುಗಂಟಿಕ್ಕಿ ಅವಳನ್ನೇ ನೋಡುತ್ತಾ ಕಾಫಿಯನ್ನು ತುಟಿಗೇರಿಸಿದರು. ಡ್ಯಾಡಿ, ನಾನು ಇಲ್ಲೇ ಇರಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಅವಳೆಂದಾಗ ಕುಡಿಯುತ್ತಿರುವ ಕಾಫಿಯು ನೆತ್ತಿಗೇರಿದಂತೆನಿಸಿತು ಮಂಜುನಾಥ್ಗೆ. ವಾಟ್? ನೀನಾ ಈ ಮಾತು ಹೇಳ್ತಿರುವುದು? ಇಲ್ಲೇ ಇರ್ತೀನಿ ಅಂದ್ರೆ ಇನ್ನೂ ಎಷ್ಟು ದಿನ ಇರ್ತೀಯಾ ಅನು? ನಂಬಲಾರದೆ ಕೇಳಿದ್ದರು. ನಿಡಿದಾದ ಉಸಿರೊಂದನ್ನು ಹೊರದಬ್ಬಿ ಶಾಶ್ವತವಾಗಿ ಎಂದಳು. ಅವರಿಗೆ ಇನ್ನಷ್ಟು ಗೊಂದಲ. ಅಂದ್ರೆ? ಡ್ಯಾಡಿ, ನಾನು ಮದುವೆ ಆಗ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಆ ಹುಡುಗ ಇದೇ ಊರಿನವನು. ನನಗೆ ಮೆಚ್ಚುಗೆಯಾಗಿದ್ದಾನೆ. I love him. ಒಂದಿನಿತೂ ತೊದಲದೆ ನುಡಿದವಳನ್ನು ಕಂಡು ಆಶ್ಚರ್ಯಚಕಿತರಾಗಿದ್ದರು ಮಂಜುನಾಥ್. ತಾವು ಕೇಳಿಸಿಕೊಂಡಿದ್ದು ನಿಜವೋ ಸುಳ್ಳೋ ಎಂಬ ಅನುಮಾನದಲ್ಲಿ ಒಮ್ಮೆ ಕಿವಿಯುಜ್ಜಿಕೊಂಡರು. ತಮ್ಮ ಕೈಯನ್ನು ತಾವೇ ಗಿಂಡಿಕೊಂಡರು. What is this daddy? ಹುಸಿ ಮುನಿದಳು ಹುಡುಗಿ. ಅಲ್ಲ ಮಗಳೇ, ನಾನು ಕೇಳಿಸಿಕೊಂಡಿದ್ದು ನಿಜಾನಾ? ನೀನು ಮದುವೆ ಆಗ್ತಿದ್ದೀಯಾ? ಅದೂ ಈ ಊರಿನ ಹುಡುಗನನ್ನು? I can't believe this.
ಎಸ್, ನಾನೇ ನಿಮಗೆ ತಿಳಿಸೋಣ ಅಂದುಕೊಂಡಿದ್ದೆ. ನೀವೇ ಬಂದಿದ್ದು ಒಳ್ಳೆದಾಯ್ತು. ಕೈಕಟ್ಟಿ ಸಹಜವಾಗಿ ಹೇಳಿದಳು. ಮಂಜುನಾಥ್ ಅಂತೂ ಇದು ಕನಸೋ ನನಸೋ ಎಂಬ ಭ್ರಮೆಯಲ್ಲಿಯೇ ಇದ್ದರು. ಅವಳನ್ನು ಮದುವೆಗೆ ಒಪ್ಪಿಸಲು ಶತಸಾಹಸಗೈದು ಸೋತಿದ್ದರವರು. ಇಂದು ಅವಳಾಗೇ ಮದುವೆಗೆ ಒಪ್ಪಿದ್ದಾಳೆ. ಸರಿ, ಯಾರು ಆ ಲಕ್ಕಿ ಪರ್ಸನ್? ನನ್ನ ಮಗಳ ಮನಸ್ಸನ್ನು ಗೆದ್ದಿದ್ದಾನೆ ಅಂದ್ರೆ ಸಾಮಾನ್ಯದವನಲ್ಲ ಅವನು. ಹೇಳಮ್ಮಾ, ಯಾರು ಆ ಹುಡುಗ? ಅವಸರದಲ್ಲಿ ಕೇಳಿದವರಿಗೆ ಇನ್ನಿಲ್ಲದ ಕುತೂಹಲ. ಅವ್ಯುಕ್ತ್ ಅಂತ, ನನ್ನ ಕೊಲೀಗ್ ಎಂದಳು. ಅವಳ ಮಾತು ಕೇಳಿ ಅವರ ಖುಷಿಗೆ ಪಾರವೇ ಇರಲಿಲ್ಲ. ಅವ್ಯುಕ್ತ್? ನನ್ನ ಗೆಳೆಯನ ಮಗನಲ್ಲವೇ? What did you say? Yes daddy, Avyukt. ಇಷ್ಟಪಟ್ಟವನ ಹೆಸರು ಹೇಳುವಾಗ ನಾಚಿಕೆಯ ಕುರುಹೂ ಕಾಣಲಿಲ್ಲ ಅವಳ ಮುಖದಲ್ಲಿ. ಅವಳ ಸ್ವಭಾವವೇ ಹಾಗೆ. ಏನೇ ಇದ್ದರೂ ಸೀದಾ ಮಾತನಾಡುವ ಹುಡುಗಿ. ಏನು, ನಮ್ಮ ಅವಿನಾ? ಕಣ್ಣು ಸಂಕುಚಿಸಿದಳು ಅನೂಹ್ಯ. ನಿಮ್ಮ ಅವಿನಾ? ಕೇಳಿದಳು. ಅಂದ್ರೆ ಅವನು ನನ್ನ ಗೆಳೆಯನ ಮಗ ಕಣಮ್ಮ. ತುಂಬಾ ಒಳ್ಳೆ ಹುಡುಗ. ನಿಜಕ್ಕೂ ನಿನ್ನ ಚಾಯ್ಸ್ ತುಂಬಾ ಚೆನ್ನಾಗಿದೆ ಮಗಳೇ. ಹ್ಮ್, ಒಳ್ಳೆಯದೇ ಆಯ್ತಲ್ಲ ಡ್ಯಾಡಿ, ಹಾಗಾದ್ರೆ ನೀವೇ ಅವರ ಜೊತೆ ಮಾತಾಡಿ ಎಂದಳು. ನಕ್ಕು ತಲೆಯಾಡಿಸಿದರು ಮಂಜುನಾಥ್. ಮಗಳು ಮದುವೆಗೆ ಒಪ್ಪಿರುವುದೇ ಎಲ್ಲಿಲ್ಲದ ಖುಷಿ ಅವರಿಗೆ. ಅಂದೇಕೋ ಅಮಾರ್ತ್ಯನ ಮನಸ್ಸಿಗೆ ನೆಮ್ಮದಿಯೇ ಇರಲಿಲ್ಲ. ನಿಮಿಷಕ್ಕೊಮ್ಮೆ ನೆನಪಾಗುತ್ತಿದ್ದಳು ಶಿಶಿರ. ಪಿಜಿಗೆ ಬಿಟ್ಟು ಬಂದಿದ್ದೇ ಕೊನೆ. ಮತ್ತೆ ಅವಳನ್ನು ನೋಡಿರಲಿಲ್ಲ. ಹುಷಾರಿರಲಿಲ್ಲ. ಈಗ ಹೇಗಿದ್ದಾಳೋ ಎಂಬ ಚಿಂತೆ ಅವನಿಗೆ. ಅಂದು ಕೆಲಸವನ್ನು ಬೇಗನೆ ಮುಗಿಸಿ ಸಂಜೆ ಅವಳ ಕಾಲೇಜಿನ ಬಳಿ ಹಾಜರಾಗಿದ್ದನು. ಕಾಲೇಜ್ ಮುಗಿದ ನಂತರ ಅವಳಿಗೆ ಫೋನಾಯಿಸಿದ. ಹಲೋ, ಎಲ್ಲಿದ್ದೀಯಾ ಶಿಶಿರ? ಕೇಳಿದ. ಈಗಷ್ಟೇ ಕಾಲೇಜ್ ಮುಗೀತು. ನಂಗೆ ನಿನ್ನ ನೋಡ್ಬೇಕು ಅನ್ನಿಸ್ತಿದೆ. ಆದ್ರೆ ನಿನ್ನ ಆಫೀಸ್ ಹತ್ರ ಬಂದ್ರೆ ಬೈತೀಯ. ಇವತ್ತೊಂದಿನ ಬರ್ಲಾ? ನಿನ್ನ ಕೆಲಸಕ್ಕೆ ಏನೂ ಡಿಸ್ಟರ್ಬ್ ಮಾಡಲ್ಲ. ನಿನ್ನ ಕೆಲಸ ಮುಗಿಯುವ ತನಕ ಹೊರಗೇ ಕುಳಿತಿರುತ್ತೇನೆ. ಆದರೆ ನಾನು ನಿನ್ನ ನೋಡ್ಬೇಕು, ಪ್ಲೀಸ್ ಎಂದಳು. ಮನಸ್ಸಲ್ಲಿ ಬಂದಿದ್ದನ್ನು ನೇರ ಒದರಿಬಿಡುವ ಗುಣದವಳಲ್ಲವೇ? ಅವಳ ಪಕ್ಕವಿದ್ದ ಮಾನ್ಯ ಕಣ್ತೇಲಿಸುತ್ತಾ ಹಣೆ ತೀಡಿಕೊಂಡಳು. ಅದರ ಅವಶ್ಯಕತೆ ಇಲ್ಲ. ನಂಗೊತ್ತು ನೀನು ಹೀಗೇ ಹೇಳ್ತೀಯಾ ಅಂತ. ನಿಂಗೆ ನನಗಿಂತ ನಿನ್ನ ಕೆಲಸಾನೇ ಮುಖ್ಯ ಅಲ್ವಾ? ಎಂಥ ಫ್ರೆಂಡ್ ನೀನು ನನಗೆ? ಇದ್ದಕ್ಕಿದ್ದಂತೆ ತಟಸ್ಥವಾದವು ಅವಳ ಮಾತುಗಳು. ಕಾಲೇಜಿನ ಗೇಟಿನ ಬಳಿಯೇ ನಿಂತಿದ್ದ ಅಮಾರ್ತ್ಯ ಕಣ್ಣಿಗೆ ಬಿದ್ದುಬಿಟ್ಟಿದ್ದನಲ್ಲ. ಖುಷಿಯಿಂದ ಅವಳ ಮೊಗವರಳಿತು. ಅಮಾರ್ತ್ಯಾ! ಕೂಗುತ್ತಾ ಅವನ ಬಳಿಗೋಡಿದಳು ಶಿಶಿರ. ಹೇಯ್, ಯಾವಾಗ ಬಂದೆ ನೀನು? ಕ್ಷಣವೂ ಯೋಚಿಸದೆ ಅವನ ಕೊರಳನ್ನಪ್ಪಿ ನಿಂತಳು. ಆ ದೃಶ್ಯ ಅವ್ಯುಕ್ತ್ನ ಕಣ್ಣಿಗೆ ಬಿದ್ದುಬಿಟ್ಟಿತು. ತಂಗಿಯನ್ನು ನೋಡಲು ಹಳ್ಳಿಯಿಂದ ಬಂದಿದ್ದವನು ಅವಳ ಕ್ಲಾಸ್ ಮುಗಿಯುವವರೆಗೂ ಕಾಲೇಜಿನ ಹೊರಗೇಯೇ ನಿಂತು ಕಾಯುತ್ತಿದ್ದನು. ಅವಳನ್ನು ಕೂಗಿ ಕರೆಯಬೇಕೆನ್ನುವಷ್ಟರಲ್ಲಿ ಓಡಿ ಬಂದು ಅಮಾರ್ತ್ಯನನ್ನು ಅಪ್ಪಿಬಿಟ್ಟಿದ್ದಳಲ್ಲ ಹುಡುಗಿ. ಅವನ ಜಾಗದಲ್ಲಿ ಬೇರಾರೇ ಇದ್ದರೂ ದೊಡ್ಡ ರಾದ್ಧಾಂತವೇ ಆಗಿಬಿಡುತ್ತಿತ್ತಲ್ಲಿ. ಆದರೆ ತುಸು ಹೆಚ್ಚೇ ತಾಳ್ಮೆ ಅವಿಗೆ. ಕೈಕಟ್ಟಿ ಅವರನ್ನೇ ಗಮನಿಸತೊಡಗಿದ. ತಂಗಿಯ ಕಣ್ಣಲ್ಲಿದ್ದ ಖುಷಿ, ಅವನು ಆತ್ಮೀಯತೆಯಿಂದ ಮಾತನಾಡಿಸುತ್ತಿರುವ ಬಗೆ. ಶಿಶಿರಾ! ಅಣ್ಣನ ದನಿ ಕೇಳಿ ತಿರುಗಿ ನೋಡಿದವಳ ಮುಖದಲ್ಲಿ ಅಚ್ಚರಿಯ ನಗುವರಳಿತು. ಓಡಿ ಹೋಗಿ ಅವನ ತೆಕ್ಕೆಗೆ ಬಿದ್ದಳು. ಶಿಶಿರ ಮತ್ತೊಬ್ಬ ಹುಡುಗನ ತೋಳಲ್ಲಿ? ಸಹಿಸಲಾಗಲಿಲ್ಲ ಅಮಾರ್ತ್ಯನಿಗೆ.
ಬಾ ಗಾಡಿ ಹತ್ತು ಎಂದು ಬೈಕ್ ಏರಿ ಕುಳಿತನು ಅವಿ. ಮರು ನುಡಿಯದೆ ಅವನ ಹಿಂದೆ ಕೂತಳು ಶಿಶಿರ. ಅವನ ಮುಂದೆಯೇ ಹೊರಟು ಹೋಗಿತ್ತು ಬೈಕ್. ಅಮರ್ತ್ಯನಿಗೆ ಹೊಟ್ಟೆಯಲ್ಲಿ ಮೆಣಸು ಅರೆದ ಅನುಭವ. ಅವರಿಬ್ಬರ ಸಂಬಂಧವನ್ನು ಅರಿತಿಲ್ಲವಲ್ಲ ಅವನು. ಅವರು ಶಿಶಿರಾಳ ಅಣ್ಣ. ಮಾನ್ಯ ಹೇಳಿದಾಗ ತುಸು ನಿರಾಳನಾದನು. ಆದರೂ ಅವಳು ನನಗೆ ಒಂದು ಮಾತು ಹೇಳದೆ ಹೊರಟು ಬಿಟ್ಟಳಲ್ಲ ಎಂಬ ಬೇಸರ. ಎರಡೂ ಬದಿಯಲ್ಲೂ ಆಲದ ಮರಗಳ ಸಾಲುಗಳಿದ್ದ ನಿರ್ಜನ ರಸ್ತೆಗೆ ಕರೆತಂದಿದ್ದ ಅವಿ. ಅವಳೊಂದಿಗೆ ಬಹಳವೇ ಮಾತನಾಡುವುದಿತ್ತು. ಅಣ್ಣಾ ಇಲ್ಲಿಗೆ ಯಾಕೆ ಕರೆದುಕೊಂಡು ಬಂದಿದ್ದೀಯಾ? ಹೌದು, ನನಗೆ ಒಂದು ಮಾತೂ ಹೇಳದೆ ಬಂದು ಬಿಟ್ಟಿದ್ದೀಯಾ, ಏನು ಸಮಾಚಾರ? ನನಗೆ ಸರ್ಪ್ರೈಸ್ ಕೊಡಬೇಕು ಅಂತಾನಾ? ಕಣ್ಣರಳಿಸಿ ಕೇಳಿದ್ದಳು ಶಿಶಿರ. ಹೌದು ಪಾಪು, ನಿನ್ನ ಜೊತೆ ಇನ್ನೊಂದು ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು ಎಂದನು. ಹೌದಾ, ಏನು? ಹೇಗೆ ಶುರು ಮಾಡಬೇಕೆಂದೇ ತೋಚಲಿಲ್ಲ ಅವಿಗೆ. ಅವಳ ಮುದ್ದು ಮುಖವನ್ನು ನೋಡಿದರೆ ಆ ವಿಚಾರವೆತ್ತಲೇ ಮನಸ್ಸು ಬಾರದು. ಹಾಗೆಂದು ಸುಮ್ಮನೆ ಬಿಡಲಾಗದು. ಆ ಹುಡುಗ ಯಾರು ಪಾಪು? ಕೇಳಿದನು. ಹುಡುಗನಾ? ಯಾವ ಹುಡುಗ? ಈಗ ನಿನ್ನ ಜೊತೆ ಇದ್ದನಲ್ಲ ಅವನು ಎಂದಿನಂತೆ ಮೃದು ದನಿಯಲ್ಲಿ ವಿಚಾರಿಸಿದ್ದನು ಅವಿ. ಓ ಅವನಾ? ಅಮರ್ತ್ಯ. ನನ್ನ ಫ್ರೆಂಡ್ ಎಂದೂ ಸುಳ್ಳು ಹೇಳುವುದಿಲ್ಲ ಶಿಶಿರ. ಒಂದು ಕ್ಷಣ ಮೌನವಾಗಿದ್ದವನು ಅಂದ್ರೆ Amartya Rao? Rao groups C E O? ಅವನ ಕಂಪನಿಯಲ್ಲೇ ಅಲ್ವಾ ನೀನು ಮಾಡೆಲ್ ಆಗಿ ಕೆಲಸ ಮಾಡುತ್ತಿರುವುದು ಎಂದನು. ತುಸು ಗಾಬರಿಯಾಯಿತು ಶಿಶಿರಾಳಿಗೆ. ಈ ವಿಷಯ ತನ್ನಣ್ಣನಿಗೆ ಹೇಗೆ ತಿಳಿಯಿತು? ಮುಂದುವರಿಯುವುದು.